ರಾಜ್ಯದಲ್ಲಿ ಚನ್ನಪಟ್ಟಣ ಬೈ ಎಲೆಕ್ಷನ್ ಬ್ಯಾಟಲ್ ಕಾವೇರಿರುವಂಥದ್ದು. ಜನಸ್ಪಂದನ ಕಾರ್ಯಕ್ರಮದ ಹೆಸರಲ್ಲಿ DK Shivakumar back to back ಕ್ಷೇತ್ರಕ್ಕೆ ವಿಸಿಟ್ ಕೊಡ್ತಾ ಇದ್ದಾರೆ. 15 ದಿನದಲ್ಲಿ ಮೂರನೇ ಬಾರಿ ಇದು DK Shivakumar ಭೇಟಿ ಕೊಡ್ತಾ ಇರೋದು. ಮೊದಲ ಬಾರಿ ಚನ್ನಪಟ್ಟಣದ 14 ದೇಗುಲ ಸುತ್ತಿದ್ರು ಕೆಪಿಸಿಸಿ ಅಧ್ಯಕ್ಷ DK Shivakumar. ಜನರ ನಾಡಿ ಮಿಡಿತ ಅರಿಯುವಂತಹ ಪ್ರಯತ್ನ ಮಾಡಿದ್ರು. ಸ್ಥಳೀಯ ನಾಯಕರೊಂದಿಗೆ ಡಿಕೆ ಬ್ರದರ್ಸ್ ರಣತಂತ್ರವನ್ನ ಹೂಡ್ತಾ ಇದ್ದಾರೆ. ಇವತ್ತಿನಿಂದ 3 ದಿನ ತಾಲೂಕಿನಲ್ಲೇ ಬೀಡು ಬಿಡಲಿದ್ದಾರೆ ಡಿಕೆಶಿ. ಚನ್ನಪಟ್ಟಣದಲ್ಲಿ ಜನರ ಅಹವಾಲನ್ನ ಸ್ವೀಕರಿಸ್ತಾರೆ. ಹೀಗಾಗಿ ಈ ಎಲ್ಲ ಸರ್ಕಸ್ ಪ್ರಯತ್ನಗಳನ್ನ ನೋಡ್ತಾ ಹೋದ್ರೆ DK Shivakumar ಅವರೇ ಅಭ್ಯರ್ಥಿ ಆಗ್ತಾರಾ? ಈ ಚರ್ಚೆ ಬಹಳ ಜೋರಾಗಿ ಕೇಳಿಬರ್ತಾ ಇದೆ. ಒಂದು ಕಡೆ ಯೋಗೇಶ್ವರ್, ನಿಖಿಲ್ ಯಾರಾಗ್ಬೋದು ಚನ್ನಪಟ್ಟಣದ ಮೈತ್ರಿ ಅಭ್ಯರ್ಥಿ ಎನ್ನುವಂಥದ್ದು ಪ್ರಶ್ನೆ. ಇತ್ತ DK Shivakumar ಅವರ ಈ ಪ್ರಯತ್ನ. DK ಭೇಟಿಗೂ ಮುನ್ನ ಅಖಾಡಕ್ಕಿಳಿದಿದ್ದಾರೆ HDK ಪುತ್ರ ನಿಖಿಲ್. ಕಾರ್ಯಕರ್ತರ ಜೊತೆ ಸಭೆ ಮಾಡಿದ್ದಾರೆ. ಒಟ್ಟಾರೆ ಚನ್ನಪಟ್ಟಣ ಕ್ಷೇತ್ರ ಬಹಳ ಚರ್ಚಿತವಾದಂತಹ ತಾಣ ಆಗಿದೆ, ಕುತೂಹಲ ಮೂಡಿಸ್ತಾ ಇದೆ. ರಣತಂತ್ರಗಳನ್ನ ಹೆಣಿತಾ ಇದ್ದಾರೆ ನಾಯಕರುಗಳು. ಜನಸ್ಪಂದನ ಕಾರ್ಯಕ್ರಮದ ನೆಪದಲ್ಲಿ ಎಲೆಕ್ಷನ್ ತಂತ್ರಗಾರಿಕೆಗೆ DK Shivakumar ಮುಂದಾಗಿದ್ದಾರೆ. ಪ್ರಶಾಂತ್, ವೆರಿ ಇಂಟ್ರೆಸ್ಟಿಂಗ್, ಚನ್ನಪಟ್ಟಣ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಅದರಲ್ಲೂ DK Shivakumar ಅವರ ಪ್ರಯತ್ನಗಳನ್ನ ಗಮನಿಸ್ತಾ ಹೋದಾಗ ಖುದ್ದು ಅವರು ಅಖಾಡಕ್ಕೆ ಇಳಿಯುವಂತಹ ಸೂಚನೆಗಳು ಬಲವಾಗಿ ಕಂಡು ಬರ್ತಾ ಇದೆ ಅಂತ ಪ್ರಯತ್ನ ಆಗ್ತಿದೆಯಾ ಅಥವಾ ನೋಡ್ತಿದ್ದಾರಾ? ಹೇಗಿದೆ ಕ್ಷೇತ್ರ, ಓಕೆನಾ ಅನ್ನೋದ್ರ ಬಗ್ಗೆ?
ಪ್ರತಿಮಾ, ಇಡೀ ಈ ಮೂರು ಉಪಚುನಾವಣೆಗಳೇನು ನಡಿಬೇಕಿವೆ, ಬೊಮ್ಮಾಯಿ ತೆರವುಗೊಳಿಸಿದ ಶಿಗ್ಗಾಂವ್, ತುಕಾರಾಮ್ ತೆರವುಗೊಳಿಸಿದ ಸಂಡೂರು, ಕುಮಾರಸ್ವಾಮಿ ತೆರವುಗೊಳಿಸಿದ ಚನ್ನಪಟ್ಟಣ, ಈ ಮೂರು ಚುನಾವಣೆಗಳಲ್ಲಿ ಚನ್ನಪಟ್ಟಣ ಭಾಳ ಕುತೂಹಲವನ್ನು ಯಾಕೆ ಕೆರಳಿಸ್ತಾ ಇದೆ ಅಂದರೆ ಅಲ್ಲಿ ಯಾರ ಅಭ್ಯರ್ಥಿ ಅಂತಕ್ಕಂಥದ್ದು ಇನ್ನೂ ಸ್ಪಷ್ಟತೆ ಇಲ್ಲ.
ರೈಟ್, ನಿಜ
ಯೋಗೀಶ್ವರ್ ಅಭ್ಯರ್ಥಿ ಆಗ್ತಾರಾ, ನಿಖಿಲ್ ಕುಮಾರಸ್ವಾಮಿ ಅಭ್ಯರ್ಥಿ ಆಗ್ತಾರಾ, ಅದರ ಮೇಲೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಅಂತಕ್ಕಂಥದ್ದು ಸ್ಪಷ್ಟವಾಗತ್ತೆ ಅಂತ ನನಗನ್ಸುತ್ತೆ. ಆದರೆ ಯಾರೇ ಅಭ್ಯರ್ಥಿ ಆಗಲಿ ಕ್ಷೇತ್ರವನ್ನು ಶತಾಯಗತಾಯ ಗೆಲ್ಲಿಸ್ಕೊಳ್ಬೇಕು ಅಂತಕ್ಕಂಥದ್ದು, ಯಾಕಂದರೆ ಅದು DK ಶಿವಕುಮಾರ್ಗೊಂದು ರೀತಿಯಾಗಿರ್ತಕ್ಕಂಥ ಪ್ರತಿಷ್ಠೆ ಆಗಿದೆ.
ನಿಜ,
ಯಾಕಂದರೆ HD Kumaraswamy ಕೇಂದ್ರದಲ್ಲಿ ಮಂತ್ರಿ ಆಗಿಬಿಟ್ರು. ಮಂತ್ರಿ ಆದಮೇಲೆ ಅವರು ಪ್ರಭಾವಶಾಲಿ ಆಗ್ತಾರೆ.
ಎಸ್,
ಆ ಸಂದರ್ಭದಲ್ಲಿ ಚನ್ನಪಟ್ಟಣವನ್ನು ಗೆದ್ದುಕೊಳ್ಳೇಬೇಕು. ಯಾಕಂದರೆ ಬೆಂಗಳೂರು ಗ್ರಾಮಾಂತರದ ಸೋಲಿನ ನಂತರ ಮತ್ತೊಮ್ಮೆ ಒಕ್ಕಲಿಗರ ನಾಯಕ ನಾನು ಅಂತ ಪ್ರೂವ್ ಮಾಡಬೇಕಾದ್ರೆ ಚನ್ನಪಟ್ಟಣ ಗೆಲ್ಲಬೇಕು ಅನ್ನೋದನ್ನು DK Shivakumar ಅವರೇ ಅದರ ಮೀಟರನ್ನು ಹೆಚ್ಚಿಸ್ಬಿಟ್ಟಿದ್ದಾರೆ.
ರೈಟ್,
ಹಾಗೆ ನೋಡಿದರೆ ಚನ್ನಪಟ್ಟಣ ಕಾಂಗ್ರೆಸ್ನ ಕ್ಷೇತ್ರ ಅಲ್ಲ, ಅದು
ನಿಜ. ಪಕ್ಷದ ಅಸ್ತಿತ್ವ ಅಂತ ಇಲ್ಲ.
ಅಂಥದ್ದಿಲ್ಲ. ಅಲ್ಲಿ JDS ಇದೆ, ಯೋಗೀಶ್ವರ್ ಇದ್ದಾರೆ, ಅವ್ರ ನಡುವೆ ಫೈಟ್ ನಡೀತಾ ಇತ್ತು.
ಕರೆಕ್ಟ್,
ಈ ಬಾರಿ DK Shivakumar ಅದರ ಬಿಸಿಯನ್ನು ತಾನೇ ಮೊದಲು ಹೆಚ್ಚಿಸ್ಬಿಟ್ಟಿದ್ದಾರೆ. ನನಗನ್ಸುತ್ತೆ ಅವ್ರು ಚನ್ನಪಟ್ಟಣ ಬಿಟ್ಟು ದಿಲ್ಲಿಗೆ ಹೋದರು, ದಿಲ್ಲಿ ಬಂದು ಮತ್ತೆ ಮತ್ತೆ ಚನ್ನಪಟ್ಟಣ ಬಿಟ್ಟರೆ ಅವ್ರಿಗೆ ಬೇರೆ ಫೋಕಸ್ ಇದ್ದಂತಿಲ್ಲ.
ರೈಟ್,
ಅವ್ರಿಗನ್ಸ್ತಾ ಇದೆ ಬೆಂಗಳೂರು ಗ್ರಾಮಾಂತರದಲ್ಲಿ ಏನು ಸೋತಿದ್ದೀನಿ ಅದನ್ನು ಮರಳಿ ಆ ಪ್ರತಿಷ್ಠೆಯನ್ನು ಗೆಲ್ಲಿಸ್ಕೊಳ್ಬೇಕಾದ್ರೆ, ವಾಪಸ್ ತೆಗೆದುಕೊಳ್ಬೇಕಾದ್ರೆ ನಾನು ಚನ್ನಪಟ್ಟಣ ಗೆಲ್ಲಬೇಕು ಅನ್ನೋ. ಹೀಗಾಗಿ ಅದಕ್ಕೊಂದು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಈಗ 3 ದಿನಗಳ ಕಾಲ ಚನ್ನಪಟ್ಟಣದಲ್ಲೇ ಬೀಡು ಬಿಡಲಿದ್ದಾರೆ.
ರೈಟ್,
ಇದೊಂದು ರೀತಿ ನನಗನ್ಸುತ್ತೆ CP Yogeshwar ಮತ್ತು ಕುಮಾರಸ್ವಾಮಿ ಹೋಲ್ ಹಾರ್ಟೆಡ್ಲಿ ಒಟ್ಟುಗೂಡಿದರೆ they can challenge DK Shivakumar.
ಹ್ಮ್ Okay,
ಒಂದು ವೇಳೆ ಅವ್ರು ಹೋಲ್ ಹಾರ್ಟೆಡ್ಲಿ ಒಟ್ಟುಗೂಡದೇ ಇದ್ದರೆ ಕಾಂಗ್ರೆಸ್ ಹ್ಯಾಸ್ ಎ ಚಾನ್ಸ್ ಅಂತ ನನಗನ್ಸುತ್ತೆ.
ಲಾಭ ಆಗತ್ತೆ. ಬಟ್ ಇಂಥ ಹೈ ರಿಸ್ಕ್ ಅನ್ನ ಈ ಸಂದರ್ಭದಲ್ಲಿ ತೆಗೆದುಕೊಳ್ಳಲೇಬೇಕಾದ ಅನಿವಾರ್ಯತೆ DK ಶಿವಕುಮಾರ್ಗ.
ಅವ್ರು ನಿಲ್ತಾರೆ ಅನ್ನೋದು it's just testing of the water.
ಹ್ಮ್ Okay,
ಅವರೇ ನಿಲ್ತಾರೆ ಅಂತಕ್ಕಂಥದ್ದನ್ನು ಅವ್ರು ಎಲ್ಲಿ ಹೇಳಿದ್ದಾರೆ ಇಲ್ಲಿವರೆಗೆ?
ರೈಟ್. ಹ್ಮ್
ಈಗ ಮೊನ್ನೆ ಮಗಳು ನಿಲ್ತಾರೆ ಅಂತ ಏನೋ ಯಾರ್ದೋ ಸುದ್ದಿ ಮಾಡಿದರು, ತಕ್ಷಣ ಕ್ಲಾರಿಫೈ ಮಾಡಿದರು ಮಗಳು ನಿಲ್ಲಲ್ಲ.
ಹ್ಮ್ ನಮ್ಮ ಕುಟುಂಬದವ್ರು ಯಾರು ನಿಲ್ಲಲ್ಲ.
ಅದರ ಅರ್ಥ ಏನು? There is a risk. ಮಗಳು ನಿಲ್ಲಲ್ಲ ಅನ್ನೋದನ್ನು ತಕ್ಷಣ ಕ್ಲಾರಿಫೈ ಮಾಡ್ತಾ ಇದ್ದಾರೆ, ಅದರ ಅರ್ಥ ಏನು? ರಿಸ್ಕ್ ಇದೆ ಅನ್ನೋದನ್ನು ಸ್ಪಷ್ಟತೆ ಇದೆ.
ಹ್ಮ್
ಹಾಗಾದರೆ ಆ ರಿಸ್ಕ್ನಲ್ಲಿ ಯಾರನ್ನು ನಿಲ್ಲಿಸ್ತಾರೆ? DK ಸುರೇಶ್ರನ್ನ ಇನ್ನೊಮ್ಮೆ ಆ ಸೋಲಿನ ಇದರಲ್ಲಿ ದೂಡ್ತಾರ?
ಹ್ಮ್
ನನಗನ್ಸುತ್ತೆ DK Shivakumar ಕೂಡ ನಿಲ್ಲೋದು ಕಷ್ಟ.
ಹ್ಮ್
ಯಾಕಂದರೆ ತುಂಬ ದೊಡ್ಡ ರಿಸ್ಕ್ ಇನ್ವಾಲ್ವ್ ಇದೆ ಪ್ರತಿಮಾ.
ಹ್ಮ್
ಒಂದು ವೇಳೆ DK Shivakumar ಅಲ್ಲಿ ಸೋತರು ಅಂತ ಅನ್ಕೋಣ, ಹೈಪಥೆಟಿಕಲಿ.
ಎಸ್. ಹ್ಮ್
ಗೆದ್ದರೆ ಅದೊಂದು ಕಥೆ ಬೇರೆ, ಸೋತ್ರೆ ಅವರ ಮುಖ್ಯಮಂತ್ರಿ ಆಗುವ
ನಿಜ. ಎಸ್, ಕನಸಿಗೆ ದೊಡ್ಡದಾದಂಥದ್ದು ತಣ್ಣೀರೆರಚಿದ ಹಾಗೆ.
ತಣ್ಣೀರು ಹಚ್ಚದಂಗಾಗತ್ತೆ.
ರೈಟ್.
ಹೀಗಾಗಿ DK Shivakumar ಏನು ಪ್ರಯತ್ನ ಮಾಡಬಹುದು ಅಂತ ನನಗನ್ಸುತ್ತೆ ಅಂದರೆ, ಅಲ್ಲೊಂದು ಸರ್ಪ್ರೈಸ್ ಕ್ಯಾಂಡಿಡೇಟ್ ಕೊಟ್ಟು, ಅಥವಾ ಯೋಗೀಶ್ವರ್ ಮತ್ತು HD Kumaraswamy ನಡುವೆ ಏನಾಗತ್ತೆ ಅನ್ನೋದನ್ನು ನೋಡಿಕೊಂಡು ನಂತರ ಕಾಂಗ್ರೆಸ್ನ ಕ್ಯಾಂಡಿಡೇಟನ್ನು ಫೈನಲೈಸ್ ಮಾಡ್ಬೋದು ಅನಿಸುತ್ತೆ.
ಹ್ಮ್ ಹ್ಮ್
ಬಟ್ ಯಾರೇ ಅವ್ರು ಏನು ಹೇಳ್ತಿದ್ದಾರೆ, ಯಾರೇ ಕ್ಯಾಂಡಿಡೇಟ್ ಆಗಲಿ ರೀ, DK Shivakumar ಮುಖ ನೋಡ್ಕೊಂಡು ನೀವು ಓಟ್ ಕೊಡಿ ಅನ್ನೋದು ಕೇಳ್ತಿದ್ದಾರೆ.
ಎಸ್.
ಅವರ ಸಾತನೂರು ಕ್ಷೇತ್ರ ಏನಿತ್ತು ಅದರದ್ದು ಒಂದು ಹೋಬಳಿ ಚನ್ನಪಟ್ಟಣದಲ್ಲಿದೆ.
ಹ್ಮ್ ಎಸ್. ರೈಟ್.
ಹೀಗಾಗಿ ಅದನ್ನು ಗಟ್ಟಿಯಾಗಿ ಇಟ್ಕೊಂಡು ಚುನಾವಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. 40,000 ಮುಸಲ್ಮಾನರ ಓಟ್ಗಳಿವೆ.
ಓಕೆ,
BJP JDS ಮೈತ್ರಿ ಆದ ತಕ್ಷಣ ಮುಸಲ್ಮಾನರ ಓಟ್ಗಳು ಈ ಕಡೆ ಶಿಫ್ಟ್ ಆಗುತ್ತೆ.
ಇತ್ತ ಶಿಫ್ಟ್ ಆಗುತ್ತೆ. ಹ್ಮ್
ಅದನ್ನು ಕ್ಯಾಚ್ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸ್ತಕ್ಕಂಥ ನಡೆಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ.
ಅಂದರೆ ಈ ಹ್ಮ್ ಹ್ಮ್ ಹ್ಮ್
ಒಕ್ಕಲಿಗರ ಭಾಗದ ಈ ಚುನಾವಣೆ DK Shivakumar ಇಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳಿಕ್ಕೆ ಮುಖ್ಯ ಕಾರಣ ಬೆಂಗಳೂರು ಗ್ರಾಮಾಂತರದ ಸೋಲು.
ನಿಜ. ಈಗ DK Suresh ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ ಚಿಂತನೆಗಳು ನಿಜಕ್ಕೂ ಆಗತ್ತಾ? ಅಂಥದ್ದೊಂದು ಪ್ರಯತ್ನಕ್ಕೆ ಮುಂದಾಗಬಹುದಾ? ಯಾಕಂದ್ರೆ ಒಂದು ಸೋಲಾಗಿದೆ, ಮತ್ತೆ ಇನ್ನೊಮ್ಮೆ ಅವರನ್ನ ಪರೀಕ್ಷೆಗೊಡ್ಡುವಂತಹ ಪರಿಸ್ಥಿತಿ ಇದೆಯಾ? ಚಾಲೆಂಜ್ ಆಗಿ ತೆಗೆದುಕೊಳ್ಬಹುದಾ? ಸಾಧ್ಯತೆಗಳೇನು ಅಂತ?
ನೋಡಿ, ಇವರಿಬ್ಬರು ಅಣ್ಣ ತಮ್ಮ ಇದಾರಲ್ಲ, they are risk takers.
Okay. ಹ್ಮ್
ಅಂದರೆ ರಿಸ್ಕ್ ತೆಗೆದುಕೊಳ್ಳದೆ ಫೈಟ್ ಮಾಡದೆ ನಾವೇನೋ ಬಂದ್ಬಿಡ್ತೀವಿ ಅನ್ನೋ
ಹ್ಮ್
ಆ ಟೆಂಪ್ರಮೆಂಟ್ದವರಲ್ಲ. ಅದು ಕುಮಾರಸ್ವಾಮಿ, ಆ ಕಡೆ ಕುಮಾರಸ್ವಾಮಿನೂ ನೋಡಿ, ದೇವೇಗೌಡರು ನೋಡಿ, ಈ ಕಡೆ DK Shivakumar ನೋಡಿ, DK ಸುರೇಶ್ರು ನೋಡಿ, ರಿಸ್ಕ್ ಟೇಕಿಂಗ್ ಎಬಿಲಿಟೀಸ್ ಅವ್ರ ಹತ್ರ ಜಾಸ್ತಿ ಇದೆ.
ಹ್ಮ್ ಹ್ಮ್ ಎಸ್
ಆದರೆ ರಿಸ್ಕ್ ತೆಗೆದುಕೊಳ್ಳುವಾಗೂ ಪೊಲಿಟಿಷಿಯನ್ಸ್ಗಳು ಅದರ ಸಾಧಕ ಬಾಧಕಗಳನ್ನು ಯೋಚನೆ ಮಾಡಿ ರಿಸ್ಕ್ ತೆಗೆದು, ಸುಮ್ಮನೆ ಹೋಗಿ ಏನೋ ಹುಂಬ ಗುತ್ಕಿ ನಮ್ಮ ಕಡೆ ಅಂತಾರಲ್ಲ, ಹುಂಬ ಗುತ್ಕಿ ವ್ಯವಹಾರ ಅಲ್ಲ politics.
ಎಸ್. ಮತ್ತೆ ಕ್ಯಾಲ್ಕುಲೇಟಿವ್ ರಿಸ್ಕ್ ಅದಾಗಬೇಕು. ಹೌದು,
Politics is a very serious game also.
Right.
ಹಾಗಾಗಿ ಆ ಕ್ಯಾಲ್ಕುಲೇಷನ್ ಏನು, ಈಗ ಯೋಗೇಶ್ವರ್ ಕ್ಯಾಂಡಿಡೇಟ್ ಆದರು ಅಂತ ಅನ್ಕೋಣ, ಆಗ ನನಗನ್ಸುತ್ತೆ DK Suresh ಇನ್ನೊಂದು ಕೈ ನೋಡ್ಬೋದೇನೋ.
ಈಗ ಮೈತ್ರಿ ಪಾಳೆಯ ಏನು ಮಾಡುತ್ತೆ ಅಂತ ಅನ್ಸುತ್ತೆ? ಯಾಕಂದ್ರೆ CP Yogeshwar ಅವರನ್ನ ನಿಲ್ಲಿಸೋದಕ್ಕೆ ಮುಂದಾಗ್ತಾರಾ, ಅಥವಾ ನಿಖಿಲ್ಗೆ ಈಗ ತಾನು ಕೇಂದ್ರ ಸಚಿವ ಆದ ಮೇಲೆ ಜೊತೆಗೆ ಒಂದಿಷ್ಟು ಜವಾಬ್ದಾರಿಗಳನ್ನು ನಿಖಿಲ್ ಮೇಲೆ ಕುಮಾರಸ್ವಾಮಿ ಅವರು ಹೊರಿಸ್ತಾ ಇರೋದನ್ನು ನೋಡ್ತಾ ಹೋದರೆ ಅವರಿಗೆ ಮತ್ತೊಮ್ಮೆ ಅಲ್ಲಿ ಅವಕಾಶವನ್ನು ಕೊಡುವಂತಹ ಸಾಧ್ಯತೆಗಳು ಎಷ್ಟು ಕಂಡು ಬರ್ತಾ ಇದೆ? ಮೈತ್ರಿ ಪಾಳ್ಯದ ಸರ್ಕಸ್ ಕುತೂಹಲ ಮೂಡಿಸ್ತಾ ಇದೆ ಅಂತ.
ಪ್ರತಿಭಾ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ ಇದರಲ್ಲಿ ನೋಡಿ.
ಹ್ಮ್
ನೀವು ಯೋಗೇಶ್ವರ್ ಕ್ಯಾಂಡಿಡೇಟ್ ಆದರೆ ಒಂದವ್ರು BJPಯಿಂದ ಕ್ಯಾಂಡಿಡೇಟ್ ಆಗಬೇಕು ಅಥವಾ JDSಯಿಂದ ಕ್ಯಾಂಡಿಡೇಟ್.
ಹ್ಮ್
JDS candidate ಆಗಿದ್ರೆ ಅವ್ರು MLC ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯೋಗೇಶ್ವರ್ ಕ್ಯಾಂಡಿಡೇಟ್ ಆದರೆ ಮೈತ್ರಿ ಏನು ಭಾಳ ತಲ್ಲಣ ಆಗತ್ತೆ ಅಂತ ನನಗನ್ಸಲ್ಲ.
ಹ್ಮ್ ಹ್ಮ್
ಆದರೆ ಒಂದು ಇತಿಹಾಸ ಇದೆ ಇದಕ್ಕೆ.
ಹ್ಮ್
ಯೋಗೇಶ್ವರನ್ನು ಸೋಲಿಸ್ಲಿಕ್ಕೆ 2018ರಲ್ಲಿ ಕುಮಾರಸ್ವಾಮಿ ಮತ್ತು DK Shivakumar ಒಟ್ಟಾಗಿದ್ದರು.
ಹ್ಮ್
ಇವ್ರು ಹೆಂಗಿರ್ತದೆ, ಈ ಮೂರು ಮಂದಿ ಫೈಟಲ್ಲಿ ಇಬ್ಬರು ಒಟ್ಟಾದರೆ ಇನ್ನೊಬ್ಬರನ್ನು ಸೋಲಿಸ್ಬೋದು.
ಹ್ಮ್ ಶತ್ರು ಶತ್ರು ಮಿತ್ರ ಆಗ್ತಾರೆ.
ಈಗ ಯೋಗೇಶ್ವರ್ಗೆ ಏನಾದರೂ ಟಿಕೆಟ್ ಕೊಟ್ಟು ಕುಮಾರಸ್ವಾಮಿ ತನು
ಹ್ಮ್ ಹ್ಮ್
ಮನದಿಂದ ಬೆಂಬಲಿಸಿದರೆ ಆಗ ಪರಿಸ್ಥಿತಿ ಬೇರೆ ಇರುತ್ತೆ. ಒಂದು ವೇಳೆ ನೀವು ಕೇಳಿದ ಇನ್ನೊಂದು ಬದಿ ಏನಿದೆ, ನಿಖಿಲ್ ಕುಮಾರಸ್ವಾಮಿ ಕ್ಯಾಂಡಿಡೇಟ್ ಆದರೆ ನನಗನ್ಸುತ್ತೆ ಯಾವುದೇ ಕಾರಣಕ್ಕೂ ಕೂಡ ಯೋಗೇಶ್ವರ್ ಆ ಸೆಟಪ್ ಅಂದರೆ ಆ ಒಂದು ವ್ಯವಸ್ಥೆಯ ಭಾಗ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಓಕೆ,
ಯಾಕಂದರೆ ನಿಖಿಲ್ ಕುಮಾರಸ್ವಾಮಿದು ಗೆಲ್ಲಿಸೋದಂದರೆ ಯೋಗೇಶ್ವರ್ ತನ್ನ ಚನ್ನಪಟ್ಟಣದ ಬಾಗಿಲುಗಳನ್ನು ಬಂದ್ ಮಾಡ್ಕೊಳ್ಳೋದು.
ಎಸ್, ಹ್ಮ್
ಇವತ್ತು ಅಂತಲ್ಲ, ಮುಂದಿನ 10-15 ವರ್ಷಗಳು. Nikhil is a very young guy.
ನಿಜ.
ಅವ್ರಿಗೊಂದು ಗೆಲುವಿನ ಅವಶ್ಯಕತೆ ಇದೆ. ಒಂದು ಗೆಲುವು ಅವರನ್ನು JDSನ ದೊಡ್ಡ ಸ್ಥಾನಕ್ಕೆ ತಂದು ಕೂರಿಸ್ಬಲ್ದು.
ಹ್ಮ್ ಹ್ಮ್
ಅದನ್ನೇ ಕುಮಾರಸ್ವಾಮಿ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಆ ಕಡೆ ನೋಡಿ, ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ಜೈಲಿಗೆ ಹೋಗಿದ್ದಾರೆ.
ಎಸ್, ಹ್ಮ್ ಹ್ಮ್
ಅವರು ಇನ್ನೊಂದು 7-8-10 ವರ್ಷಗಳ ಕಾಲ ತಮ್ಮ ಕೇಸ್ ಮುಗಿಸ್ಕೊಂಡ್ರೆ ಸಾಕಾಗಿರುತ್ತೆ.
ಹ್ಮ್
ಅವರು ಇನ್ನೇನು ಪಾಲಿಟಿಕ್ಸ್ ಮಾಡ್ತಾರೆ ಅಂತ ನನಗೆ ಅನಿಸಲ್ಲ.
ನಿಜ.
ಆಮೇಲೆ ಅವ್ರದ್ದು ಇಡೀ ಒಂದು ಹೆಸರು ಇಷ್ಟು ಇಮೇಜ್ ಹೋಗ್ಬಿಟ್ಟಿದೆ, ಇನ್ನು ಪಾಲಿಟಿಕ್ಸ್ ಮಾಡೋದೇ ಕಷ್ಟ.
ಹ್ಮ್ ಎಸ್,
ಅವ್ರು ಇಡೀ ರಾಜ್ಯದ ನಾಯಕತ್ವ ಇದೆಲ್ಲ ಸುಳ್ಳು.
ನಿಜ.
ಉಳಿದಿರುವ ಏಕೈಕ ಹೆಸರು ಯಾವುದು? ನಿಖಿಲ್ ಕುಮಾರಸ್ವಾಮಿ.
ಎಸ್,
ಸೊ ಕುಮಾರಸ್ವಾಮಿ ಏನು ಪ್ರಯತ್ನ ಮಾಡ್ತಾರೆ, ಹೇಗಾದರೂ ಮಾಡಿ ನಿಖಿಲ್ರನ್ನ ಈ ಟರ್ಮ್ನಲ್ಲಿ ತಂದು ಜನಪ್ರತಿನಿಧಿ ಮಾಡಿದರೆ ಅಷ್ಟರ ಮಟ್ಟಿಗೆ ಒಂದು ಉತ್ತರಾಧಿಕಾರಿ JDSಗೆ ದೊರಕ್ತಾರೆ ಅಂತಕ್ಕಂಥದ್ದು ಕುಮಾರಸ್ವಾಮಿ ಪ್ರಯತ್ನ ಆಗಿರೋದು.
ಹ್ಮ್ ಎಸ್. ಮತ್ತು ನಿಖಿಲ್ ಭಾರಿ ಆಕ್ಟಿವ್ ಆಗಿದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ನಾನು ರಾಜಕೀಯಕ್ಕೆ ಇಳಿತೀನಿ ಅಂತ, ರಾಜಕೀಯದಲ್ಲಿ ತೊಡಗಿಸ್ಕೊಳ್ತೀನಿ ಅನ್ನೋದನ್ನು ಖುದ್ದವರೇ ಹೇಳ್ಕೊಳ್ತಾ ಇದ್ದಾರೆ. ಜೊತೆಗೆ ಅವರ ನಡೆಗಳಲ್ಲೂ ಕೂಡ ನಾವು ಸ್ಪಷ್ಟವಾಗ್ತಾ ಇದೆ.
ಆದರೆ ಲಕ್ಕಿಲ್ಲ ಜೊತೆಗೆ
ಜೊತೆಗೆ ಎಸ್, ಎರಡೆರಡು ಬಾರಿ.
ಎರಡೆರಡು ಸೋಲು.
ನಿಜ
ಈ ಸೋಲು ಏನಾದರೂ ಸೋತ್ರೆ I think ಬೇರೆ ಯೋಚನೆಯನ್ನು ಮಾಡಬೇಕಾಗತ್ತೆ ದೇವೇಗೌಡರ ಕುಟುಂಬ.
ನಿಜ. ಹ್ಮ್
ಅಷ್ಟರ ಹಂಗೆ ಮೂರು ಮೂರು ಸೋಲನ್ನು ಅರಗಿಸ್ಕೊಳ್ಳುವ ಶಕ್ತಿ ಇಲ್ಲ.
ನಿಜ.
ಮತ್ತು ಯೋಗೇಶ್ವರ್ ಬೆಂಬಲ ಕೊಟ್ಟರೆ I think Nikhil ಗೆಲುವು ಸುಲಭ ಆಗ್ಬೋದು. ಯಾಕಂದರೆ ಯೋಗೇಶ್ವರ್ ಬಳಿ ಒಂದಿಷ್ಟು ಓಟ್ಗಳಿವೆ ಪ್ರತಿಮಾ.
ಎಸ್,
ಅಲ್ಲಿ ನಿಖಿಲ್ ಯೋಗೀಶ್ವರ್ ಬೆಂಬಲ ಇಲ್ಲದೇನೂ ಗೆಲ್ಲಬಹುದು, ನಾನು ಗೆಲ್ಲಲ್ಲ ಅಂತ ಹೇಳಲ್ಲ.
ಎಸ್
ಆದರೆ ಇನ್ನೊಂದು ಕಡೆ DK Shivakumar ಇದ್ದಾರೆ. ಈಗ ಮೊನ್ನೆ ತ್ರಿಕೋನ ಫೈಟ್ ನಡೆದಾಗಲೇ ಕುಮಾರಸ್ವಾಮಿ ಗೆದ್ದರು.
ಹ್ಮ್ ಎಸ್
ಆದರೆ ಈ ಬಾರಿ DK Shivakumar ಒಂದು ಬೇರೆ ಪ್ರಯತ್ನವನ್ನು ಮಾಡ್ತಾ ಇರೋದ್ರಿಂದ ನಿಖಿಲ್ರನ್ನ ನಿಲ್ಲಿಸಲಿಕ್ಕೆ HD Kumaraswamy ತಯಾರಿದ್ದಾರಾ?
ಹ್ಮ್
ಆಗ ಯೋಗೀಶ್ವರ್ ಏನು ಮಾಡ್ತಾರೆ? ಆಗ DK ಪಾಳಯದಿಂದ ಕ್ಯಾಂಡಿಡೇಟ್ ಯಾರು?
ಎಸ್
ಅಥವಾ ಕೊನೆಯ ಗಳಿಗೆಯಲ್ಲಿ ನನಗೆ ಒಂದು ಸಲ ಅನ್ಸುತ್ತೆ ರಾಜಕಾರಣದಲ್ಲಿ ಇಷ್ಟು ಯೋಗೀಶ್ವರ್ ಕುಮಾರಸ್ವಾಮಿ ಇಬ್ಬರು ಅಣ್ಣ ತಮ್ಮಂದ್ರಂತೆ ಓಡಾಡ್ತಿದ್ದಾರೆ, ನಾಳೆ
ನಿಜ. ವೇದಿಕೆ ಮೇಲೆ ಅವರನ್ನು ನೋಡಿದಾಗ ನಿಜಕ್ಕೂ ಗಳಸ್ಯ ಕಂಠಸ್ಯ ಅನ್ನುವಂತಿದೆ.
ಟಿಕೆಟ್ ಕೊಡದೇ ಇದ್ದರೆ ಯೋಗೀಶ್ವರ್ ಏನು ಮಾಡ್ತಾರೆ?
ಎಸ್
ಇವೆಲ್ಲ ಇದೆಲ್ಲ ಇಂಟ್ರೆಸ್ಟಿಂಗ್ ಅಂಶ ಇದೆ. ಹೀಗಾಗಿ DK Shivakumar ನೋಡಿ ಇಲ್ಲಿವರೆಗೆ ಕ್ಯಾಂಡಿಡೇಟ್ ಯಾರು ಅನ್ನೋದನ್ನು ಹೇಳ್ತಾ ಇಲ್ಲ, ಓಡಾಡ್ತಿದ್ದಾರೆ, ತಾವೇ ಪೊಲಿಟಿಕಲ್ ಮ್ಯಾನೇಜ್ಮೆಂಟು ಇಲೆಕ್ಷನ್ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ, ಆದರೆ ಕ್ಯಾಂಡಿಡೇಟ್ ಯಾರು ಅಂತ ಹೇಳ್ತಾ ಇಲ್ಲ.
ನಿಜ. ಹ್ಮ್
ಯಾಕೆಂದರೆ ಅವರ ಲಕ್ಷ್ಯ ಅಲ್ಲಿದೆ, ಮಿತ್ರ ಪಕ್ಷಗಳಲ್ಲಿ ಏನಾಗುತ್ತೆ, ಅಲ್ಲಿ ಕ್ಯಾಂಡಿಡೇಟ್ ಯಾರಾಗ್ತಾರೆ ಅನ್ನೋ ಇಂಟ್ರೆಸ್ಟಿಂಗ್.
ಹ್ಮ್ ಎಸ್
ನನಗನ್ಸುತ್ತೆ ಚನ್ನಪಟ್ಟಣ, ನಾನು ಅಂದರೆ DK Shivakumar ನಿಲ್ತಾರೆ ಅನ್ನೋ ಸುದ್ದಿ ಬಂದ ದಿನ ಹೇಳಿದ್ದೆ, Channapatna will be like a Chamundeshwari of 2006.
ಹ್ಮ್ S S
ಆ ಮಟ್ಟದ ತುರುಸು ನಾವು ಚನ್ನಪಟ್ಟಣದ ಚುನಾವಣೆಯಲ್ಲಿ ನೋಡ್ತೀವಿ.
S Nikhil already ಅಲ್ಲಿ ಫೀಲ್ಡ್ಗೆ ಇಳಿದಿದ್ದಾರೆ, DK Shivakumar ಮತ್ತೆ ಬರ್ತಿದ್ದಾರೆ. ನೋಡಬೇಕು ಕ್ಯಾಂಡಿಡೇಟ್ಸ್ ಯಾರು, ಜೊತೆಗೆ ಇನ್ನೂ ಘೋಷಣೆನೇ ಆಗಿಲ್ಲ, ಅಷ್ಟರಲ್ಲಾಗಲೇ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ.
ಅದರ ಮಧ್ಯೆ ಕಾಂಗ್ರೆಸ್ನಲ್ಲಿ CM DCM ಈ ದಂಗಲೆಗಳು.
ಎಸ್ ಎಸ್ ಎರಡನ್ನೂ ಮ್ಯಾನೇಜ್ ಮಾಡಬೇಕಾದ ಪರಿಸ್ಥಿತಿ DK Shivakumar ಪಾಲಿಗಿದೆ ಅಂತ ಅನ್ಸುತ್ತೆ.
ಅಂದರೆ
Yes Prashanth, thank you so much ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.
Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.